ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಸಮೀರವಾಡಿ ಗೋದಾವರಿ ಸಕ್ಕರೆ ಕಾರ್ಖಾನೆ ಬಳಿ ಕಬ್ಬಿಗೆ ಸೂಕ್ತ ಬೆಲೆ ನಿಗದಿಪಡಿಸುವಂತೆ ಒತ್ತಾಯಿಸಿ ಕಳೆದ 15 ದಿನಗಳಿಂದ ನಡೀತಾ ಇದ್ದಂತಹ ರೈತರ ಪ್ರತಿಭಟನೆ ಬುಧವಾರ ಹಿಂಸಾಚಾರಕ್ಕೆ ತಿರುಗಿದೆ. ಕಾರ್ಖಾನೆ ಮಾಲೀಕರು ಬೇಡಿಕೆಗಳಿಗೆ ಸ್ಪಂದಿಸಿಲ್ಲ ಎಂದು ಆಕ್ರೋಶಗೊಂಡ ರೈತರು ಕಾರ್ಖಾನೆಗೆ ಮುತ್ತಿಗೆ ಹಾಕಲು ಮುಂದಾದ ವೇಳೆ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಯಿತು. ಈ ಸಂದರ್ಭದಲ್ಲಿ ಕಲ್ಲು ತೂರಾಟ ಜರುಗಿದ್ದು ಹಲವು ವಾಹನಗಳು ಜಖಂಗೊಂಡಿವೆ.
ಆ ಕಡೆ ಹೋಗೈತೆ ನೋಡುತ್ತಮ್ಮ.
5ಕ್ಕೂ ಹೆಚ್ಚು ಬೈಕುಗಳಿಗೆ ಬೆಂಕಿ ಹಚ್ಚಲಾಗಿದ್ದು, ಕಾರ್ಖಾನೆ ಆವರಣದಲ್ಲಿ ನಿಲ್ಲಿಸಿದಂತಹ ನೂರಾರು ಟ್ರ್ಯಾಕ್ಟರ್ಗಳ ಪೈಕಿ 40ರಿಂದ 50 ಟ್ರ್ಯಾಕ್ಟರ್ಗಳಿಗೆ ಕಿಡಿಗೇಡಿಗಳು ಡೀಸೆಲ್ ಸುರಿದು ಬೆಂಕಿ ಹಚ್ಚಿದ್ದಾರೆ.
ಇದು ಯಾವ ಗಾಡಿ ತೆಗ್ಯಾಕ್ರೋ ಇದನ್ನ?
ಅಡ್ಡದಾಗಿದೆ, ಅಡ್ಡದಾಗ.
ಈ ಬೆಂಕಿ ಅವಘಡದಲ್ಲಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಕಬ್ಬು ಸುಟ್ಟು ಕರಕಲಾಗಿದ್ದು ರೈತರಿಗೆ ಭಾರೀ ನಷ್ಟ ಉಂಟಾಗಿದೆ. ಈ ಘಟನೆಯಲ್ಲಿ ಹಲವರು ಗಾಯಗೊಂಡಿದ್ದು, ಸ್ಥಳಕ್ಕೆ ಧಾವಿಸಿದಂತಹ ಪೊಲೀಸರು ಪರಿಸ್ಥಿತಿಯನ್ನ ನಿಯಂತ್ರಣಗೊಳಿಸಿ ತನಿಖೆಯನ್ನ ಆರಂಭಿಸಿದ್ದಾರೆ.
ಒತ್ತೇರಿ ಒತ್ತೇರಿ ಹೋಗ್ಯಾಡ ಹಡಿಯ. ನಡ್ರಿ ನಾ ಎಲ್ಲಿ ನಮ್ಮಲ್ಲಿ ಯಾರ ನಮ್ಮರ. ಏ ನಡ್ರಿ ಫ್ಯಾಕ್ಟ್ರಿಗೆ.
ಯಾರವ? ಯಾವ ಮುಂಚೆ ಎಲ್ಲನ ಇಲ್ಲಿ ಮಾನ್ ತಕನ್ ಹೋರಿ ಹೋರಿ.
ಬರ್ರಿ ಈ ಕಡೆ ಸಂದೀಪ್, ಈ ಕಡೆ ಬಾ.
ಚಲೋ ಆತ್ರ ಇದು. ಹೇಳ್ರಿ, ಇದು ಏನು ಪರಿಸ್ಥಿತಿ ಏನೈತೆ ಹೇಳ್ರಿ. ಅದ ಅದ್ರ ಮುಂದೆ ಇಲ್ಲಿ ಯಾರು ಹೇಳ್ರಿ, ನೀವು ಹೇಳ್ರಿ.
ನಾವು ಈಗ ಬಂದಿದ್ವಿ.
ಹಿಂಗ ಆಗ್ಬಾರ್ದಾಗಿತ್ತು ರೀ. ಇದಾಗಿ ತೊಂದ್ರಿ ಮತ್ತೆ ಹಿಂಗ ರೈತರಿಗೆ ಹಿಂಗ ಆದ್ರ ತೊಂದ್ರೆ ಹೆಂಗ್ರಿ?
ಹಾ,
ರೈತರಿಗೆ ಬಂದ್ ಹಿಂಗ್ ತೊಂದ್ರೆ ಆತಂದ್ರ ನಾವು ಹೋಗಿ ಮಾಡ್ಕೊಂಡ್ ಬಂದಾರ ಏನ್ ಗತಿ ಇಲ್ಲ.
ಯಾರು ಮಾಡ್ಯಾರ ಐತ್ರಿ ಇದನ್ನ?
ಯಾರ ಮಾಡ್ಯಾರ ಹೆಂಗ್ ಹೇಳಕ್ ಸಾಧ್ಯ ಆಕೈತೆ ನಮಗ್ರಿ?
ಹಾ,
ನಾವು ಡ್ರೈವರ್ ಕೊಟ್ಟು ಗಾಡಿ ಕಳಿಸಿತ್ರಿ, ಯಾರು ಮಾಡ್ಯಾರ ಅಂತ ಹೆಂಗ್ ಏನ್ ಹೇಳಕ್ ಸಾಧ್ಯ ಆಕೈತೆ?
ಇದು ಫ್ಯಾಕ್ಟ್ರಿ ಮಾಡ್ಯಾರ ಏನ್ ರೈತರು ಮಾಡ್ಯಾರ?
ರೈತರ ಮಾಡಲ್ಲ, ಫ್ಯಾಕ್ಟ್ರಿ ಕಪ್ ತಗೊಂಡಾರ ಮಾಡ್ತಾರ
ಇಲ್ರಿ, ರೈತರ ಮ್ಯಾಗ ಹಾಕಕೊಂಡ್ರಿ. ರೈತರು ಮಾಡಿಲ್ರಿ ಇದನ್ನ. ರೈತರು ಹೆಂಗ್ ಮಾಡ್ಯಾರ? ರೈತರ ಮ್ಯಾಗ ಈಗ ಕೆಲವೊಂದ್ ಮಂದಿ ಏನತ್ತಾರ, ರೈತರ ಮೇಲೆ ಹಾಕಂಗಿಲ್ಲ ಅಂತ.
ಅವ್ರು ಹಾಕುದು ಬಿಡುದು ಅವ್ರಿಗೆ ಬಿಟ್ಟಿದ್ರಿ.
ಹಾ ರೀ.
ನಾವು ರೈತ ಕೊಟ್ಟ ಯಾರು ಹಾಕ್ಯಾರ ಹೆಂಗ್ ನೋಡಕ್ ಬರುತ್ತೆ? ಯಾಕೆ ಸಾಧ್ಯ ಐತೆ ನೋಡಕ್ರಿ?
ಹಾ
ನೋಡಕ್ ಸಾಧ್ಯ ಐತಿ? ಮಾಲಕ ಸಾಧ್ಯ ಐತಿ ಇಲ್ಲ?
ಮಾಲಕರ ನಿನ್ನೆ ಫ್ಯಾಕ್ಟ್ರಿ ಚಾಲೂ ಮಾಡ್ಯಾರ್ರಿ.
ಹೇಳಕ್
ಹಾ
ಮಾಡ್ತಂತ ಕಗ್ಗಪ್ ಕೊಡ್ತಂತ ಎಲ್ಲ ಮಾಡ್ತಾರ 2-3 ದಿವಸ ಮೀಟಿಂಗ್ ಚಾಲೂ ಮಾಡ್ಯಾರ್ರಿ.
ಕಪ್ ಹಾಕೊಳತ್ತ ಗಾಡಿ ಕಳಿಸ್ಯಾರ.
ಅವ್ರ ಹೆಂಗ್ ಸುಡಕ್ ಹಚ್ತಾರ್ರಿ? ಮಾಲಕರ ಹೆಸರು ಯಾರು ಹೇಳ್ತಾರ್ರಿ?
ಇವತ್ತಿನ
ಮತ್ತೆ ಇನ್ನೊಂದ್ ಹೇಳ್ತೀನಿ ಕೇಳ್ರಿ, ವರ್ಷ ವರ್ಷ ಆಗೋದು ಇಲ್ಲೇ ಇಲ್ಲೇ ಇದೇ ಮಾಲಕರ ಮುಂದನ ಇದೇ ಫ್ಯಾಕ್ಟ್ರಿ ಮುಂದನ ತನಿಖೆ ಆಗ್ತೈತ್ರಿ. ಈಗ ಇಂತ ಎಲ್ಲಿ ಮತ್ತೆಲ್ಲಿ ತನಿಖೆ ಆಗೋದಿಲ್ರಿ. ಯಾಕೆ ತನಿಖೆ ಆಗಂಗಿಲ್ಲ ಅಂದ್ರೆ ಇವ್ ಮಾಲಕ ಏನಾರ ಅಂದ್ರಲ್ಲ, ಯಾವ ರಾಜಕೀಯ ಪಾರ್ಟಿಗೆ ಅಫಿಲಿಯೇಟ್ ಇಲ್ಲ, ಅಗದಿ ಸೀದಾ ಸಾದಾ ಮನುಷ್ಯ ಅದಾನ.
ಹಾ ಇವ್ರ ಮೇಲೆ ಯಾಕೆ ಆತ್ರಿ ಇದು?
ಮತ್ತ ಅಲ್ಲಿ ವರ್ಷ ಇವ್ ರಾಜಕೀಯ ಇರಂಗಿಲ್ರಿ, ರಾಜಕೀಯ ಒಳಗಿಲ್ರಿ ಇವ.
ಉಳ್ಕದ್ರ ಮೇಲೆ ಆಗ್ಬೇಕಾಗ್ಬೇಕಿಲ್ಲ, ಆಗ್ಬಾರ್ದೈತ್ರಲ್ಲ. ಹಾ, ಅದ್ರ ಸಂಬಂಧ ಇವ್ರ ಮೇಲೆ ಆತ್ರಿ.
ಹೌದು, ಇವ್ರ ಮ್ಯಾಗ ವರ್ಷ ವರ್ಷ ಇದಂದಲ್ರಿ, ವರ್ಷ ವರ್ಷ ಕುಂಡ್ರದು ಇಲ್ಲೇ ಕುಂಡ್ರದು ಇಲ್ಲೇ ಮಾಡೋದು ಮಾಡೋದು ಮಾಡ್ತಾನ್ರಿ. ಇವನ್ ನೋಡ್ರಿ, ಪಗಾರ ಎಲ್ಲ ಇವ್ರದ ಕಬ್ಬಿನ ಬಿಲ್ ಎಲ್ಲ ಸರಳ ಐತ್ರಿ. ಇಷ್ಟ ಅಲ್ಲ ರೀ, ಸದ್ಯ ವರ್ಕರ್ಗೆ 8ನೇ ವೇಜ್ಗಳು ಕೊಡಕ್ ತಯಾರಾಗ್ಯಾನ್ರಿ. ಈಗ ಉಳ್ಕೆದವ್ರ ಏನ್ ಫ್ಯಾಕ್ಟ್ರಿಗಳು ಅದಾವ ನೋಡ್ರಿ, ಇಲ್ಲೊಂದ್ ಹೋಗಾರ ಅಂದ್ಬಿಟ್ರೆ ಯಾವ ಕಾರ್ಖಾನೆ ಒಳಗ ವರ್ಕರ್ ದುಡಿ ವರ್ಕರ್ ಪಗಾರ ಸಹಿತ ಕೊಟ್ಟಿಲ್ಲ. ಇವಂದ್ ಏನೈತಿ ಗೊತ್ತಾ, ಎಲ್ಲಾ ಸರಳ ಐತ್ರಿ. ಈಗ 8ನೇ ವೇಜ್ ಬೋರ್ಡ್ ಆತಂದ್ರ ರೀ, ಈಗ ಒಬ್ಬ 40,000 ರೂಪಾಯಿ ತಕ ಪಗಾರ ಆಗ್ತೈತ್ರಿ.
ಹಾ,
8ನೇ ವೇಜ್ ಬೋರ್ಡ್ ಮತ್ತೆ ಫ್ಯಾಕ್ಟ್ರಿ ಅಂತ
ಮತ್ರಿ ಇನ್ನೊಂದ್ರಿ, ಇಲ್ರಿ, ಇನ್ನೊಂದ್
ಅಲ್ಲಿ
ಈ ಫ್ಯಾಕ್ಟ್ರಿ ಅಂತ ಯಾವ ಫ್ಯಾಕ್ಟ್ರಿ ಇಲ್ಲ, 80 ಫ್ಯಾಕ್ಟ್ರಿ ಒಳಗೆ ಫಸ್ಟ್ ಇವನ ಅಂದ್ರೆ ಹರ್ಕತ್ತಿಲ್ಲ.
ಹೇಳ್ಬೇಕಂತಪ್ಪ ಅಂದ್ರ ಆಗುದೆಲ್ಲ ಒಳ್ಳೆಯವ್ರಿಗೆ ಕೆಟ್ಟದಾಗತೈತಿ ಈಗ, ಕೆಟ್ಟರಿಗೆ ಯಾರಿಗೂ ಇಲ್ಲ.
ಈಗ ಇನ್ನೊಂದ ವಿಷಯ.
ಮತ್ತೆ ಇನ್ನೊಂದ್ ಹೇಳ್ತೀನಿ ಕೇಳಿ.
ನಿಮ್ದು ಹೇಳ್ರಿ ಹೇಳ್ರಿ ವಿಷಯ ಹೇಳ್ರಿ ಹೇಳ್ರಿ.
ಇಲ್ಲ, 1 ಮಿನಿಟ್, 1 ಮಿನಿಟ್, ನಾ ಹೇಳುದು ಕೇಳಿ. ಇದು ಭಯೋತ್ಪಾದಕ ಕೃತ್ಯಕ್ಕಿಂತ ಹೀನವಾದದ್ದು ಇದು.
ಹಾ,
ಈ ತರ ಮಾಡುದು.
ಈಗ
ಇದು ಕಬ್ಬ ಯಾರ್ದು? ರೈತರದೇ. ಟ್ರ್ಯಾಕ್ಟರ್ ಯಾರ್ದು? ರೈತರದೇನೆ. ಸುಡೋರು ಏನು ಏನ್ ಅವ್ರು ಯಾರವ್ರು?
ಇನ್ನೊಂದ್ ಏನಾಗೈತ್ರಿ ವಿಷಯ, ಇಲ್ಲಿ ಎಲ್ಲಾ ಕೂಡಿದವರೆಲ್ಲರೂ ರೈತರದು ರೈತರು ತಿಳ್ಕೊಂಡು ಇವತ್ತೇನು ಕಬ್ಬು ಸುಟ್ಟಾರ, ಇದು ಅಮಾನುಷ ಘಟನೆ ಅಂತ ನಾವೆಲ್ಲ ಹೇಳ್ಬಹುದು.
ಹೌದು.
ಹೌದ್ರ? ಈಗ ಸುಟ್ಟಿದ್ದಂತ್ರು ನಮ್ದು ಅನ್ನನ ಇದೆ, ಹೊರಗಿಂದ ನಮ್ಮ ಅನ್ನನ ಇದೆ, ನಾವ್ ತಿನ್ನೋ ಅನ್ನನ ಸುಟ್ಟಾರ ಇವ್ರ. ಸುಟ್ಟದ್ದು ನಾವ್ ಅನ್ಕೊಂತೀವಿ ರೈತರಲ್ಲ, ಇದು ಯಾವ ಕಿಡಿಗೇಡಿಗಳಿದು.
ರೈತರ ಸಾಲ ಹಾಕೊಂಡಿರ್ತಕ್ಕಂಥ ಕಿಡಿಗೇಡಿಗಳು ಇವ್ರ. ಅವ್ರದ್ದು ಯಾರ್ದು ಒಂದು 10 ಗುಂಟೆ ಜಮೀನ್ ಇರಲ್ಲ, ಏನೂ ಇರಲ್ಲ.
ಇದು ಬರಬೇಕು.
ಅವ್ರು ಬಂದ್ ಏನ್ ಮಾತಾಡ್ತಾರಲ್ಲ, ಇಲ್ಲಿ ಏನ್ ಬಂದ್ ಇದ್ರ ಭಯೋತ್ಪಾದನೆ ಒಂದು ಇದೇನಂತಾರಲ್ಲ ಸೃಷ್ಟಿ ಮಾಡ್ತಾರಲ್ಲ, ಭಯೋತ್ಪಾದಕ ಸೃಷ್ಟಿ ಇದೆ. ರೈತ ಭಯೋತ್ಪಾದಕ ಅಂತೀವಿ ನಾವು ಅದಕ್ಕೆ. ರೈತ ಭಯೋತ್ಪಾದಕ ಸೃಷ್ಟಿ ಮಾಡಿಕೇಶಿಂದ ಯಾರ್ದಾರೆ ಒಂದು ಸೃಷ್ಟಿ ಮಾಡಿಕೇಶಿಂದ ಇಲ್ಲಿ ಏನೋ ಒಂದು ಸೃಷ್ಟಿ ಮಾಡಿದ್ರು 100 ಟ್ರ್ಯಾಕ್ಟರ್ ಸುಟ್ಟಾರ ಅಂದ್ರ ಇದು ಯಾರ್ ಲಾಭ, ಯಾರ್ ನಷ್ಟ ಕೊಡವ್ರಿ ರೈತರಿಗೆ? ನಮ್ಮ ರೈತರು ಕಣ್ಣ ನೀರ್ ಸುಡ್ಸಾಕತ್ತಾರ, ಎಲ್ಲಾರು ಮಾಡಾಕತ್ತಾರ. ಯಾವ್ದೋ ಒಂದು ನೋಡ್ರಿ, ಇದು ಯಾರಿಗೆ ಒಂದು ಸೀಮಿತವಾದ ಫ್ಯಾಕ್ಟ್ರಿ ಅಲ್ಲ, ರಾಜಕೀಯವಾಗಿ ಸೀಮಿತವಾದ ಫ್ಯಾಕ್ಟ್ರಿ ಅಲ್ಲ. ಹೌದ್ರಿ, ಅವ್ರದ್ದು ಸುಡ್ಬೇಕಾಗಿತ್ತು.
ರಾಜಕೀಯ ಫೇವರ್ಲಿ ಇಲ್ಲ, ರಾಜಕೀಯ ನಾವು ಫೇವರ್ಲಿ ಇಲ್ಲ.
ಇದ್ ಯಾಕೆ ಸುಡಿತು? ನಮಗ್ ಕೇಳ್ತಿರ್ತಕ್ಕಂಥ ರೈತರ ಪ್ರಶ್ನೆ ಅದ. ಇದ್ ಯಾಕೆ ಸುಡಿತು? ಅದು ಸುಡಬೇಕಾಗಿತ್ತು ಹಂಗಾರ ಯಾರು ರಾಜಕೀಯದಾಗ ಅದಾರ ಅವ್ರು ಸುಡಬೇಕಾಗಿತ್ತು, ಇವ್ರದ್ ಯಾಕೆ ಸುಡಿತು?
ಅವ್ರ ಬಂದ ಅವ್ರಲ್ಲಿ ಹೋಗಿ ಬಿಲ್ ಕೇಳ್ಬೇಕಾಯ್ತ್ರಿ. ವರ್ಷ ವರ್ಷ ಬಂದ್ ಇಲ್ಲೇ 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 ಕೇಳ್ತಾರ್ರಿ.
ಇಲ್ಲೇ ಕೇಳುವಂತದ್ದು ಏನೈತಿ?
ಇಲ್ಲೇ ಇಲ್ಲಿ ಕೇಳುವಂತದೈತಿ.
ಇವ್ರು ಎಲ್ಲ ಫ್ಯಾಕ್ಟ್ರಿ ಐತೆನ?
ಇಲ್ಲೇ ರಾಜಕೀಯ ಅವ್ರ ಅದಾರ್ರಿ, ಅಲ್ಲಿ ಹೋಗಿ ಬಿಲ್ ಕೇಳ್ಬೇಕಲ್ಲ.
ಈಗ ಬಂದ್
ವರ್ಷ ಹೋದ ಬಂದ್ ತನಿಖೆ ಮಾಡಿ ಹೋದ್ರಿ ಇಲ್ಲಿ ಕಾಗದ ಹೊಡೆದು ಹೋದ್ರ.
ಈಗ ಇವಾಗ ಇದನ್ನ ಸುಟ್ಟವ್ರು ಯಾರ ತಂದ್ಬಿಟ್ಟು ಎಲ್ಲರಿಗೂ ಗೊತ್ತಿದೆ ಯಾವ ಸರ್ಕಲ್ ಅವ್ರು ಸುಟ್ಟಿದ್ದಾರೆ. ಅವ್ರು ತಮ್ಮ ಸರ್ಕಲ್ ಇರೋ ಕಾರ್ಖಾನೆಗಳನ್ನ ಮೊದಲು ನೋಡ್ಕೊಳ್ಳಿ, ಮೊದಲು ತಮ್ಮ ತಿಕ್ಕ ತಾವು ತಿಳ್ಕೊಳ್ಳಿ, ಆಮೇಲೆ ಉಳಿದಿದ್ ನೋಡ್ಕೊಳ್ಳಿ.
ಹಾ, ಇಲ್ಲಿ ಏನೈತ್ರಿ ರೈತರ ತಾಮದ ಏನೈತಿ ಈಗ ನೋಡ್ರಿ, ಎಲ್ಲಾರ್ಗಿ ನೋಡ್ರಿ, ಅನ್ನ ಸುಟ್ಟಾರ ಅಂದ್ರ ಅನ್ನ ಒಂದು ಇದನ್ನ ಕಸ್ಕೊಂಡಾರ ಅಂದ್ರೆ ಎಲ್ಲಾರು ಈಗ ಇದನ್ನ ಇದೆ. ಅವ್ರ ಇದ್ರೊಳಗ ಅದ್ ಮಾಡ್ಬೇಕಾಗಿತ್ತು, ಇದ್ರ ಹೊರತು ಬಂದಿದೆ ಯಾವ್ದೋ ಒಂದು ರಾಜಕೀಯ ಸೀಮಿತ ಅಲ್ದೆ ಅಂತಕ್ಕಂಥ ವ್ಯಕ್ತಿ ಇದೆ.
ಇಲ್ಲ ಇಲ್ಲ, ರಾಜಕೀಯ ಒಳಗೆ ಒಟ್ಟ ಇಲ್ಲ ನಾ ಮಾಲಕ.
ಇಂಥದ್ರಾಗ ಇಲ್ಲಿ ಬಂದು ಸುಟ್ಟಾರ ಅಂದ್ರ ಇದು ಅಮಾನವೀಯ ರೈತ ಭಯೋತ್ಪಾದಕರ ಇಲ್ಲಿ ಬಂದು ಮಾಡ್ಯಾರ ಇದನ್ನ. ಕಿಡಿಗೇಡಿಗಳು ರೈತ ಭಯೋತ್ಪಾದಕ ಅಂತೀವಿ ನಾವು. ಇದು ಹೊಸ ಸೃಷ್ಟಿ, ಇದು ನಾಮಪದ, ಇದು ರೈತ ಭಯೋತ್ಪಾದಕರು ಇದು.
ಇದಕ್ಕೆ ಯಾರ್ ಕಾರಣ ಆಗ್ಯಾರ ಅವರೇ ನಷ್ಟ ಭರಿಸ್ಬೇಕು. ಇದಕ್ಕೆ ಯಾರ್ಯಾರು ಹೋರಾಟ ಮಾಡಿದಾರಲ್ಲ ಅವರೇ ನಷ್ಟ ಭರಿಸ್ಬೇಕು ಅಷ್ಟೇ.
ಇದಕ್ಕೆ ಏನೈತಿ ಮೂಲ ಏನೈತ್ರಿ ನಮ್ಮ ಈ ಸಮೀರವಾಡಿ ಏನ್ ಕಬ್ಬು ಬೆಳೆಗಾರರದ ನಮ್ದು ಏನ್ ರೈತರ ಪರವಾಗಿ ಈಗ ಮೊನ್ನೆ ಏನು ಘೋಷಣೆ ಆಯ್ತು 3300 ಏನೋ ಅದೇನೋ ಆಯ್ತು, ಸರ್ಕಾರದ ಚಿಂತನೆ ಒಳಗ ಆಯ್ತು, ಎಲ್ಲದ್ರೊಳಗ ಆಯ್ತು. ಅದಕ್ಕೆ ಒಪ್ಪಂದ ಅವ್ರೇನೋ ಹೋರಾಟ ಕೂತ್ರು, ಅದೇನೋ ಆಯ್ತು, ಅದು ಬಗೆಹರಿಸ್ಕೋಬೇಕಾಗಿತ್ತ ಸರ್ಕಾರ ಲೆವೆಲ್ದಾಗ. ಇಲ್ಲಿ ಬಂದ್ ನಿಂತ ರೈತರದ ಅವರ ರೈತರಾಗಿ ಇಲ್ಲಿ ರೈತರದ ಹಾನಿ ಒಂದ ಈ ಇದ್ರ ಏನೈತಿ ಹಾನಿ ಮಾಡೋದು ಅವ್ರು ಸರಿ ಅಲ್ಲ. ಇದಕ್ಕೇನೈತಿ ಯಾರು ತಪ್ಪಿತಸ್ಥರದಾರ ಅವ್ರಂತೂ ಆಲ್ರೆಡಿ ಈಗ ಐಡೆಂಟಿಫೈ ಮಾಡ್ಯಾರ. ಅವ್ರ ಕಡೆಯಿಂದಲೇ ಈಗ ಸರ್ಕಾರ ಭರಣೆ ಮಾಡ್ಬೇಕು. ಎಲ್ಲಾ ನಮ್ಮ ರೈತರಿಗೆ ಏನು ನಷ್ಟ ಆಗೈತಿ ಅದನ್ನ ಎಲ್ಲಾ ಸರ್ಕಾರ ಕಡೆಯಿಂದ ಅದನ್ನ ಭರಣೆ ಮಾಡ್ಬೇಕಂತೇಳಿ ನಮ್ಮ ಎಲ್ಲಾ ರೈತರ ಕಡೆಯಿಂದ ನಾವು ವಿನಂತಿ ಮಾಡ್ಕೊಂತೀವಿ.
ಮತ್ತೆ ಈ ತರ ಹೀನ ಕೃತ್ಯ ಮಾಡಿದವ್ರಿಗೆ ತಕ್ಕ ಶಿಕ್ಷೆ ಆಗ್ಲೇಬೇಕು.
ಅಲ್ರಿ, 9 ದಿವಸ ಗಟ್ಲೆ ನಡೀತ್ರಿ ಗುರ್ಲಾಪುರದಾಗ.
ಇನ್ನೊಂದ್ಸರಿ ಇದು ಆಗ್ಲೇಬಾರ್ದು.
ಅಲ್ಲಿ ಒಟ್ಟೆ ಏನೂ ಆಗಲಿಲ್ರಿ, ಏನೂ ಆಗಲಿಲ್ಲ.
ಮಾತಾಡ ಯಾರು ಮಾತಾಡ.
ಹೇಳ್ರಿ ಹೇಳ್ರಿ ಹೇಳ್ರಿ, ಅಲ್ಲಿ ಮುಖ ಮುಖ ಕಾಮರನ್ ಕೂಡ
ಗುರ್ಲಾಪುರದಾಗ ರೀ ಅವರು ಮಾಡಿರ್ಲ್ರಿ 9 ದಿವಸ 10 ದಿವಸ ಮಾಡ್ರಿ ಸಹಿತ ಒಂದ್ ಅಹಿತಕರ ಘಟನೆ ಏನೂ ನಡಿಗುಡ್ಲಿಲ್ರಿ. ಮಾತ್ ಮಾತಿಗೊಮ್ಮೆ ಲೀಡರ್ಗಳು ಹೇಳ್ತಿದ್ರು, ಈ ಮಿನಿಸ್ಟರ್ ಬರ್ಲಾಕತ್ತಾನ, ಅವ ಏನೋ ಅಂದಿರಿ, ಮತ್ತೆ ಕಡೆ ಹಾದಿ ಬಿಡ್ರಿ ಮಾಡ್ರಿ. ಅವ್ರ ಎಷ್ಟು ಚೆನ್ನಾಗಿ ಸಿಸ್ಟಮೆಟಿಕ್ ಆಗಿ ಅವ್ರ ಇದನ್ ಮಾಡ್ರಿ. ಅಲ್ಲಿ ಯಾವ್ದೋ ಬಾಳ ಸಿಸ್ಟಮೆಟಿಕ್ ಮಾಡ್ರಿ, ಊಟದ್ದು ಸಿಸ್ಟಮೆಟಿಕ್ ಮಾಡ್ರಿ, ಮಂದಿ ಬಂದದಕ್ಕೂ ಸಿಸ್ಟಮೆಟಿಕ್ ಮಾಡ್ರಿ, ಅಗದಿ ಎಲ್ಲಾನು ಸಿಸ್ಟಮೆಟಿಕ್ ಆತ್ರಿ. ಮತ್ತೆ ಇವರು ಸಿಸ್ಟಮೆಟಿಕ್ ಮಾಡ್ಬೇಕಾಗಿತ್ರಿ ಇದನ್ನ.
ಅಲ್ಲ, ಇದು ಅಲ್ರಿ, ಇದು ಅವ್ರು ಮಾಡಿದ್ದ ಅಲ್ಲಿ, ಇದು ರೈತ ಭಯೋತ್ಪಾದಕರು ಮಾಡಿದ್ದದ, ಅವ್ರು ಮಾಡಿದ್ದ ಅಲ್ಲಿ ಇದು.
ಎಲ್ಲ ಯಾರ ಯಾರ
ಇದು ಮಾಡಕ್ ಹಚ್ಚಿದವ್ರ ಯಾರ್ರಿ?
ಮಾಡಕ್ ಹಚ್ಚಿದವ್ರು ಬರ್ದಾರ ಹಿಂದ.
ಮತ್ತ ಅದನ್ನ ಹೇಳ್ರಲ್ಲ ನೀವು.
ಅವ್ರ ಅವ್ರಿಗೊಂದು ಹೆಸರಿಟ್ಟು ನಾವು ರೈತ ಭಯೋತ್ಪಾದಕರು ಅಂತೇಳಿ.
ಅವ್ರಿಗೆ ಆಗ್ಬೇಕು, ಅವ್ರ ಶಿಕ್ಷೆ ಆಗ್ಬೇಕು.
ಅವ್ರ ಯಾರತ್ರಿ?
ಈಗ ನೀವು ನಿಂತಾರೆ, ಇದನ್ನೆಲ್ಲ ಗಾಳಿ ಮಾಡಕ್ ಹಚ್ಚಿದಾರ ನೀವು. ಈಗ ಇದಕ್ಕೊಬ್ರು ಲೀಡರ್ ಅದಾರಿಲ್ಲ ಈಗ ನೀವು.
ಏ, ಯಾರೊಬ್ರು ಇರಬೇಕಲ್ಲ, ಇದಕ್ ಮಾಡಾಕ್ ಹಚ್ಚಿದಾಗ ಯಾರೊಬ್ರು ಇರಬೇಕಲ್ಲ.
ಮತ್ತೆ ಇವ್ರದ್ದು ಹೆಂಗ್ ಹಾಕತ್ರಿ ನೀವು? ಈಗ ನೀವು ಲೀಡರ್, ಈಗ ನೀವು ಮಾತಾಡಕ್ ಹಚ್ಚಿರ, ನೀವು ಲೀಡರ್ ಇಲ್ಲ, ನೀವು ಇದ್ದಂಗಲ್ಲ ಈಗ ಅದಕ್ಕೆ.
ಅವ್ರ ಯಾರು ಮಾಡ್ರಿ?
ಹೌದ್ರಿ, ಯಾರು ಹಿಂದಿದ್ದಾಗ ಮಾಡ್ಬೇಕಲ್ಲ ಇದನ್ನ.
ಮತ್ತೆ ಆಗ್ಬೇಕಲ್ಲ, ಎಲ್ಲರೂ ಹಾಕಂದ್ರೆ ಹಾಕತ್ರಿ ನೀವು.
ಏ,
ಅಂತವ್ರು ಯಾರ್ರಿ?
ಇವ್ರು ಯಾರು ಮಾತಾಡ್ತಾರನ್ರಿ ಇವ್ರ?
ಅದ್ಯಾಂಗ್ರಿ, ಅದೇಂಗ್ ಸಾಧ್ಯದ?
ನೀವು ಇದ್ದಾಗ ಮಾತಾಡತ್ತಾರ ಇವ್ರ.
ಹಾ.
ಇದಕ್ಕೆ ಹಿಂದೆ ಯಾರು ಇರ್ಬೇಕಲ್ಲ ಅದಕ್ಕ.
ಇದೇ ಈಗ ಟಿವಿದಾಗ ಏನಂತ ಗೊತ್ತೈತನ್ರಿ, ಕಂಟ್ರಿ ಅವ್ರು ಹೇಳಿದ್ರಿ, ಏನ್ ಹೇಳಿದ್ರು ಗೊತ್ತೈತನ್ರಿ? ಇದನ್ನ ಬಿಜೆಪಿ ಅವ್ರ ಮಾಡ್ಸಾರೋ, ಬಿಜೆಪಿ ಅವ್ರ ಇದನ್ನ ಅವ್ರ ಮ್ಯಾಗ ಇದ್ ಮಾಡ್ರಿ, ಮತ್ತೆ ಇದನ್ನ ಅವ್ರ ಮ್ಯಾಗ ಇವ್ರ ಹಾಕೋದು, ರಾಜಕೀಯ ಹಾಕೋದು, ಈ ರಾಜಕೀಯ ಮಾಡ್ರಿ.
ಅವ್ರ ಮ್ಯಾಗ ಇವ್ರು ಹಾಕೋದು, ಇವ್ರ ಮ್ಯಾಗ ಹಿಂಗ್ ಹಿಡಿದು ಹೋಗ್ಬಿಡ್ರಿ, ರಾಜಕೀಯ ಒಳಗ್ ಹೋಗೋದೇ ಇದ್ರ ಇವ್ರದಾರಿ ಅದ.
ಹಂಗ
ಇಲ್ಲ, ಎಲ್ಲಾ ವಿಡಿಯೋದಾವು ಫೋಟೋಗ್ರಾಫಿ ಐತಿ, ಅವ್ರನ್ನೆಲ್ಲ ಐಡೆಂಟಿಫೈ ಮಾಡಿ ತಕ್ಕ ಶಿಕ್ಷೆ ಮಾಡಿಸ್ತೀವಿ.
ಐಡೆಂಟ್ ಮಾಡಾರ ಮಾಡತ್ತಾರ. ಅವ್ರ ಮಾತ್ರ ತಕ್ಕ ಶಿಕ್ಷೆ ಆಗ್ಬೇಕು.
ಇದ ಏನೈತಿ, ಇದು ರೈತ ಹೋರಾಟ, ಇದು ಬಹಳ ಒಂದು ಕಣ್ಣೀರು ಒಂದು ಧಾರಕವಾಗಿದೆ. ಇದಕ್ಕೊಂದು ಸೂಕ್ತ ಪರಿಹಾರ ಸರ್ಕಾರನ ಇದಕ್ಕೊಂದು ಹೊಣೆಗಾರಿಕೆ ಹೊತ್ತ ಸರ್ಕಾರನ ಇದಕ್ಕೊಂದು ಸೂಕ್ತ ಪರಿಹಾರ ಕೊಡ್ಬೇಕಂತೇಳಿ ಎಲ್ಲಾ ನಮ್ಮ ರೈತ ಬಾಂಧವದಿಂದ ನಾವು ವಿನಂತಿ ಮಾಡ್ಕೊಂತೀವಿ. ಜೈ ರೈತ ಸಂಘ, ಜೈ ಜವಾನ್, ಜೈ ಕಿಸಾನ್.